ಅದು ಕೇವಲ ಗಂಡಸರೇ ಸೇರಿ ಆಚರಿಸುವ ಜಾತ್ರಾ ಮಹೋತ್ಸವ. ಈ ಜಾತ್ರಾ ಮಹೋತ್ಸವದಲ್ಲಿ ಅಪ್ಪಿತಪ್ಪಿಯೂ ಹೆಂಗಸರು ಪಾಲ್ಗೊಳ್ಳುವುದಿಲ್ಲ. ಪೂಜೆಯಿಂದ ಹಿಡಿದು ಅಡುಗೆ ಮಾಡಿ ಬಡಿಸುವವರೆಗೂ ಎಲ್ಲವನ್ನು ಗಂಡಸರೇ ಇಲ್ಲಿ ಮಾಡ್ತಾರೆ. ವರ್ಷಕ್ಕೊಮ್ಮೆ ಈ ಜಾತ್ರೆ ನಡೆಯಲಿದ್ದು ಇದನ್ನ ಗಂಡಸರ ಜಾತ್ರೆ ಎಂದು ಕರೆಯುತ್ತಾರೆ. ಹಾಗಿದ್ರೆ ಯಾವುದು ಆ ಜಾತ್ರೆ ಅಂತೀರಾ? ಈ ಸ್ಟೋರಿ ನೋಡಿ. davanagere ಹೊರವಲಯದಲ್ಲಿರುವ ಬಸಾಪುರ ಗ್ರಾಮದಲ್ಲಿ ನಡೆಯುತ್ತೆ ಮಹೇಶ್ವರ ಸ್ವಾಮಿ ಜಾತ್ರೆ. ಈ ಜಾತ್ರೆಯನ್ನ ಗಂಡಸರೇ ಸೇರಿ ಆಚರಿಸುವುದು ವಿಶೇಷ. ಜಾತ್ರೆ ಆಚರಿಸಿ ಸಾಮೂಹಿಕವಾಗಿ ಪ್ರಸಾದ ಸ್ವೀಕರಿಸುತ್ತಾರೆ ಭಕ್ತಗಣ. ಎಲ್ಲಿ ನೋಡಿದ್ರಲ್ಲಿ ಕಾಣಿಸ್ತಿರುವ ಪುರುಷರು ಸಾಮೂಹಿಕವಾಗಿ ಅನ್ನ, ಬೆಲ್ಲ, ಬಾಳೆಹಣ್ಣಿನ ಸಾಂಬಾರು ಸೇವಿಸುತ್ತಿರುವ ಭಕ್ತರು. ಈ ದೃಶ್ಯ ಕಂಡು ಬಂದಿದ್ದು davanagere ತಾಲೂಕಿನ ಬಸಾಪುರ ಗ್ರಾಮದಲ್ಲಿ. ಹೌದು, ಗ್ರಾಮದಲ್ಲಿ ಮಹೇಶ್ವರ ಸ್ವಾಮಿಯ ಪುಣ್ಯಕ್ಷೇತ್ರವಿದ್ದು ಮಹೇಶ್ವರ ಸ್ವಾಮಿ ಜಾತ್ರೆಯನ್ನ ಗ್ರಾಮಸ್ಥರು ಆಚರಿಸಿಕೊಂಡು ಬರುತ್ತಿದ್ದಾರೆ. ಪ್ರತಿ ವರ್ಷ 2 ದಿನ ಮಹೇಶ್ವರ ಸ್ವಾಮಿಯ ಜಾತ್ರೆ ನಡೆಯಲಿದೆ. ಮಹೇಶ್ವರ ಸ್ವಾಮಿಯು davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಚಿಕ್ಕಲಗೆರೆ ಗ್ರಾಮದಲ್ಲಿ ನೆಲೆಸಿದ್ದು, ಬಳಿಕ ಸ್ವಾಮಿ ಯಾವುದೋ ಕಾರಣಕ್ಕೆ ಬಸಾಪುರ ಗ್ರಾಮಕ್ಕೆ ಬಂದು ನೆಲೆಸಿದ್ದಾನೆ ಎಂಬ ಪ್ರತೀತಿ ಇದೆ. ಈ ಜಾತ್ರೆಯನ್ನ ಪುರುಷರೇ ಸೇರಿಕೊಂಡು ಮಾಡುವುದರಿಂದ ಇದನ್ನ ಗಂಡಸರ ಜಾತ್ರೆ ಎಂದು ಕರೆಯುತ್ತಾರೆ. ಈ ಮಹೇಶ್ವರ ಸ್ವಾಮಿ ಜಾತ್ರೆಯಲ್ಲಿ ಭಕ್ತರು ಸಾಮೂಹಿಕವಾಗಿ ಕುಳಿತು ಪ್ರಸಾದ ಸೇವಿಸುವುದು ಇಲ್ಲಿನ ವಿಶೇಷ.
ಮಹೇಶ್ವರ ಜಾತ್ರೆ ವಿಶೇಷ ಏನಪ್ಪ ಅಂದ್ರೆ, ಚಿಕ್ಕಲಕೇರಿ ಅಂತ ಒಂದು ಚನ್ನಗಿರಿ ಹತ್ರ ಚಿಕ್ಕಲಕೇರಿ ಅಂತ ಒಂದು ಊರು. ಅಲ್ಲಿ ಭಾಳ ವಿಜೃಂಭಣೆಯಿಂದ ನಡೀತಾ ಇತ್ತು. ನಡೆಯೋಕಾರ ಏನು ಮಾಡ್ತೀವಿ, ನಮ್ಮ ದಾವಣಗೆರೆಯವರು ಒಬ್ಬರು ಅಲ್ಲಿಗೆ ಹೋದಂಗೆ, ಮುಖ್ಯಸ್ಥರು ಹೋದಂಗೆ, ಅಲ್ಲಿಗೆ ಯಾವುದೋ ಒಂದು ವ್ಯಾಪಾರಕ್ಕೆ ಹೋದಂಗೆ. ವ್ಯಾಪಾರ ಅಂದ್ರೆ ಏನು, ಎತ್ತಿ ವ್ಯಾಪಾರಕ್ಕೆ ಹೋಗಿದ್ರು, ಬೇರೆ ಯಾವ ಥರ ಯಾವ್ದಾರ ವ್ಯಾಪಾರಕ್ಕೆ ಹೋಗಿದ್ರೋ ಗೊತ್ತಿಲ್ಲ. ಆ ವ್ಯಾಪಾರಕ್ಕೆ ಹೋದಾಗ ಅವ್ರಿಗೆ ಏನು ತಿಳಿತೇ ಸೋಡ ಅಲ್ಲಿ ಮಹೇಶ್ವರ ಜಾತ್ರೆಗೆ ಹೋಗಿದ್ರಲ್ಲ ವ್ಯಾಪಾರಕ್ಕೆ, ಅವತ್ತೇ ಮಹೇಶ್ವರ ಜಾತ್ರೆ ಐತೆ ಅಲ್ಲಿ. ಅವ್ರು ಅದಕ್ಕಾಗಿಯೇ ಹೋಗಿಲ್ಲ ಪಾಪ, ಇಲ್ಲನಲ್ಲ. ಅದಕ್ಕೆ ಆ ಜಾತ್ರೆಗೆ ಹೋದಾಗ ಅದು ವಿಶೇಷ ಏನಪ್ಪ ಅಂದ್ರೆ, ಯಾಕೆ ಭಾರಿ ಜಾತ್ರೆ ಐತಿ, ಭಾರಿ ಜನ ಹೋಗ್ತದಾರೆ, ನಾವು ಹೋಗಿ ಪ್ರಸಾದ ತಗೋಬೇಕಂತಂದು ಕೇಳಿದಂಗೆ ಪಕ್ಕಕ್ಕೆ, ಏನಪ್ಪ ಇದು ವಿಶೇಷ ಏನಂದು. ಇಲ್ಲ, ಮಹೇಶ್ವರ ಜಾತ್ರೆ ಐತ್ರಿ ವಿಶೇಷ, ಅದಕ್ಕೆ ಕರೆದಾರ, ನಾವು ಊಟಕ್ಕೆ ಅಲ್ಲೇ ಹೋಗ್ತವೆ. ಅವರು ಜಾತ್ರೆಗೆ ಹೋಗಿದ್ದು ಅವ್ರು ಊಟ ಪ್ರಸಾದ ಮುಗಿಸ್ಕೊಂಡು ಅವ್ರಿಗೆ ತೃಪ್ತಿ ಆಗೈತಿ, ಹಂಗೆ ಬಂದಾರ ಇತ್ಲಾಗ.
ಪ್ರತಿ ವರ್ಷ 2 ದಿನಗಳ ಕಾಲ ಮಹೇಶ್ವರ ಸ್ವಾಮಿಯ ಜಾತ್ರೆ ನಡೆಯಲಿದೆ. ಮೊದಲ ದಿನ 2 ಬಾಳೆಹಣ್ಣಿನ ಚಿಪ್ಪನ್ನ ಮಹೇಶ್ವರ ಸ್ವಾಮಿಯ ಪುಣ್ಯಕ್ಷೇತ್ರ ಬಳಿ ಇರುವ ಪುಷ್ಕರಣಿಯಲ್ಲಿ ತೇಲಿ ಬಿಡಲಾಗುತ್ತದೆ. ಅದರಲ್ಲಿ ಒಂದು ತೇಲಿ ಒಂದು ಮುಳುಗಿದರೆ ಒಳ್ಳೆಯದಾಗುತ್ತದೆ. ಒಂದು ವೇಳೆ 2 ಮುಳುಗಿದರೆ ಅಪಾಯ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಇನ್ನು ಜಾತ್ರೆ ಆರಂಭಕ್ಕೂ ಮುನ್ನ ಇಡೀ ಬಸಾಪುರ ಗ್ರಾಮದಲ್ಲಿ ಹಬ್ಬ ಆಚರಿಸಲಾಗುತ್ತದೆ. ಬಳಿಕ ದೇವರುಗಳನ್ನ ಮಹೇಶ್ವರ ಸ್ವಾಮಿಯ ಕ್ಷೇತ್ರಕ್ಕೆ ಕರೆತಂದು ಬಳಿಕ ಅಡುಗೆ ಮಾಡಲು ಆರಂಭವಾಗುತ್ತದೆ. ಮೊದಲ ದಿನ ಇಲ್ಲಿಗೆ ಬರುವ ಭಕ್ತರು ಬಾಳೆಹಣ್ಣು, ಬೆಲ್ಲ, ಸಕ್ಕರೆ, ಹಾಲನ್ನ ಪ್ರಸಾದವಾಗಿ ಸ್ವೀಕರಿಸಿದರೆ, ಎರಡನೇ ದಿನ ಅನ್ನ, ಕೆಂಪು ಸಾಂಬಾರ್, ಬಿಳಿ ಸಾಂಬಾರನ್ನು ಪ್ರಸಾದವಾಗಿ ಸ್ವೀಕರಿಸುತ್ತಾರೆ. ಈ ಮಹೇಶ್ವರ ಜಾತ್ರೆಗೆ davanagere ಸೇರಿದಂತೆ ಸುತ್ತಮುತ್ತಲ ಹಳ್ಳಿಗಳಿಂದ ಸಾವಿರಾರು ಜನ ಆಗಮಿಸಿ ಸ್ವಾಮಿಯ ದರ್ಶನ ಪಡೆದು ಪ್ರಸಾದ ಸೇವಿಸುವುದು ವಿಶೇಷ.
ಇದು ಮಹೇಶ್ವರ ಸ್ವಾಮಿ ಅಂದರೆ ಬಾಳೆಹಣ್ಣೆ ರೀ. ಫಸ್ಟ್ ಇಲ್ಲಿ ಬಂದಮೇಲೆ ಗದ್ದೆ ಮೇಲೆ ಸ್ವಾಮಿಯವ್ರು ಕುಂದಿರ್ಸ್ಬಿಟ್ಟು ಎರಡು ಬಾಳೆಹಣ್ಣು ಚಿಪ್ಪು, ಪತ್ರಿ, ಹಾರ ಎಲ್ಲ ಇಟ್ಟು ಗದ್ದೆ ಮೇಲೆ ಇಡ್ತೀವಿ. ದೇವ್ರು ತಗೊಂಡು ಅಂತ ಇಲ್ಲಿ ಬರ್ತೇವೆ ಬಾವಿಗೆ. ಬಾವಿ ಬಂದಾದ್ಮೇಲೆ ನಾವು ಅದನ್ನು ಸ್ವಾಮಿಗಳು ಇರ್ತಾರೆ, ಗುರುಗಳು, ಆ ಬಾವಿ ಒಳಗೆ ಮುಳುಗಿ ಮೃತ್ತಿಕೆ ತಗೊಂಬರ್ತಾರೆ. ಬಾವಿ ಒಳಗಿಂದ ತಂದು ಮೇಲ್ಗಡೆಗೆ ನಮ್ಮ ಬಾಳೆಹಣ್ಣು ಚಿಪ್ಪು ಹಾರ ಇಡ್ತಾರೆ, ಅದ್ರಾಗ ಇಡ್ತಾರೆ. ಅವಾಗ ಇಟ್ಟ ತಕ್ಷಣ ಅದು ಮಹೇಶ್ವರ ಸ್ವಾಮಿ ಬಂತಂತ ಅರ್ಥ ನಿಮಗೆ. ಕಾಯಿಗೆಲ್ಲ ಹೊಡೆದು ಮತ್ತೆ ವಾಪಸ್ ತಗೊಂಬಂದು ಗದ್ಗೆ ಮೇಲೆ ಇಡ್ತಾರೆ. ಗದ್ಗೆ ಮೇಲೆ ಇಟ್ಟು ಎಲ್ಲರೂ ಸ್ವಲ್ಪ ಪ್ರಸಾದ ಮಾಡ್ತಾರಲ್ಲ. ಪ್ರಸಾದ ಮಾಡಿಲ್ಲ ಅಂದಮೇಲೆ ಮತ್ತೆ ಮಹೇಶ್ವರ ಸ್ವಾಮಿ ಬರ್ತಾರೆ, ಅದು ವಾಪಸ್ ಕಳ್ಸಕ್ಕೆ ಬರ್ತಾರೆ. ಮತ್ತೆ ಅದನ್ನು ವಾಪಸ್ ಕಳ್ಸಕ್ಕೆ ಬಂದಮೇಲೆ ಅದು ಬಾವಿಯಲ್ಲಿ ಇರ್ತಲ್ಲ ರೀ, ಇಬ್ಬರು ಗುರುಗಳು ಒಬ್ರು ಶಿಷ್ಯ ಇಳಿ ಮುಳುಗ್ತಾರೆ. ಅದ್ರಾಗ ಬಾಳೆಹಣ್ಣು ಚಿಪ್ಪು ಅದನ್ನು ತೇಲಿ ಬಿಡ್ತಾರೆ. ಅದ್ರಾಗ ಎರಡು ಮುಳುಗ್ ಎರಡು ಇರ್ತಾವಲ್ಲ ರೀ, ಒಂದು ತೇಲ್ತೈತಿ, ಒಂದು ಮುಳುಗ್ತೈತಿ ರೀ.
ಏನಕ್ಕೆ ಅದು ಒಂದು ತೆಲದು ಒಂದು
ಅದು ಏನೋ ಆ ಥರ ವಿಶೇಷ ಮಾಡ್ಕೊಂಬಂದಾರೆ ಹಿಂದಿಂದ. ಒಂದು ತೇಲಿದ್ರೆ ಒಳ್ಳೇದಂತ, ಎರಡು ಮುಳುಗಿದ್ರೆ ಕೆಟ್ಟದ್ದಂತ. ಎರಡು ಮುಳುಗಿದ್ರೆ ಯಾರು ಕಾರ್ಯಕರ್ತರಿಗೆ ತೊಂದರೆ ಅಥವಾ ಸಾಯ್ತಾರಂತ ಭಾವನೆ ಐತಾರೆ. ಅದು ಆ ಥರ ನಡೀತೈತೆ ಅದು.
ಇನ್ನು ಈ ಜಾತ್ರೆಯಲ್ಲಿ ಪಾಲ್ಗೊಳ್ಳುವ ಭಾಗ್ಯ ಹೆಣ್ಣು ಮಕ್ಕಳಿಗಿಲ್ಲ. ನೂರಾರು ವರ್ಷಗಳಿಂದ ಈ ಜಾತ್ರೆ ನಡೆದುಕೊಂಡು ಬರುತ್ತಿದ್ದರೂ ಇಲ್ಲಿಗೆ ಹೆಣ್ಣು ಮಕ್ಕಳು ಯಾರು ಕೂಡ ಬರುವುದಿಲ್ಲ. ಇಂದಿಗೂ ಅದು ನಡೆದುಕೊಂಡು ಬರುತ್ತಿದೆ. ಮಹಿಳೆಯರು ಏನಾದ್ರೂ ಈ ಜಾತ್ರೆಯಲ್ಲಿ ಪಾಲ್ಗೊಂಡರೆ ಅಪಾಯ ಕಟ್ಟಿಟ್ಟ ಬುತ್ತಿಯಂತೆ. ಹಾಗಾಗಿ ಇಲ್ಲಿಯ ತನಕ ಮಹಿಳೆಯರು ಜಾತ್ರೆಯಲ್ಲಿ ಪಾಲ್ಗೊಳ್ಳುವುದಿಲ್ಲ. ಪುರುಷರೇ ಸೇರಿ ಈ ಜಾತ್ರೆಯನ್ನ ಆಚರಣೆ ಮಾಡಿಕೊಂಡು ಬರುತ್ತಿದ್ದಾರೆ.
ಬಸಾಪುರದಲ್ಲಿ ನಡೀತಾ ಇರೋಂಥ ಮಹೇಶ್ವರನ ಜಾತ್ರೆಗೆ ಇದು ಸಾಮಾನ್ಯವಾಗಿ ಒಂದು 300-400 ವರ್ಷದಿಂದ ಇರೋಂಥ ಇತಿಹಾಸ. 300-400 ವರ್ಷದಿಂದಲೂ ಇಲ್ಲಿ ಇತಿಹಾಸದ ಪ್ರಕಾರ ಮಹೇಶ್ವರನ ಜಾತ್ರೆ ನಡೆದೈತಿ. ಇಲ್ಲಿ ಏನಾಗಿದೆ, ಅವತ್ತಿಂದಲೂ ಬರೀ ಇಲ್ಲಿ ಗಂಡು ಮಕ್ಕಳದೇ ನಡೆದಿದೆ. ಹೆಣ್ಮಕ್ಳು ಅವತ್ತಿಂದಲೂ ಬಂದಿಲ್ಲ ನಮ್ಮೂರಲ್ಲಿ. ಅದಕ್ಕೆ ಒಟ್ಟು ಅವತ್ತು ಹೇಳಿರೋಂಥ ಒಂದು ಕಟ್ಟುಪಾಡಿಗೆ ಇಲ್ಲೆಲ್ಲರೂ ಬದ್ಧವಾಗಿ ನಡ್ಕೊಂಡಿರೋದ್ರಿಂದ ಹೆಣ್ಮಕ್ಳಿಗೆ ಅವಕಾಶ ಇಲ್ಲ ಅಷ್ಟೇ. ಅವತ್ತಿಂದ ನಡೆದಿರೋದು ಇಲ್ಲಿ ಗಂಡು ಮಕ್ಕಳಿಗೆ, ಬರೀ ಗಂಡು ಮಕ್ಕಳಿಗೆ. ಬೆಳಿಗ್ಗೆ ಮಾಪಂಕ್ತಿ ಆಗುತ್ತೆ. ಮಾಪಂಕ್ತಿ ಆದಮೇಲೆ ನಾಳೆ ಇವತ್ತು ರಾತ್ರಿ ದೇವ್ರು ಊರಾಗ ಹೋಗೋ ತನಕ ಇಲ್ಲಿ ಯಾರೂ ಹೆಣ್ಮಕ್ಳು ಬರಲ್ಲ, ಈ ಬೌಂಡ್ರಿಗೆ ಬರಲ್ಲ. ಅದು ಆ ಥರ ಅವತ್ತಿಂದ ನಡ್ಕೊಂಬಂದಿದೆ. ಇಲ್ಲಿ ಅದಕ್ಕೇನು ಇನ್ಸಿಡೆನ್ಸ್ ಅಂತ ಇನ್ನು ಪೂರ್ವಿಕರಿಗೆ ಏನಾರು ಗೊತ್ತು. ಪ್ರತಿಯೊಂದೂ ಗಂಡು ಮಕ್ಕಳೇ ಮಾಡೋದು. ಇಲ್ಲಿ ಯಾರು ಹೆಣ್ಮಕ್ಳು ಅಲೋನೇ ಇಲ್ಲ, ಬರೋದು ಇಲ್ಲ. ಆಮೇಲೆ ಈ ಒಂದು ಯಾರು ನಮ್ಮ ಏನೊಂದು ಈ ಬೌಂಡ್ರಿ ಇದೆ ಚೌಡಮ್ಮನ ದೇವಸ್ಥಾನ, ಅಲ್ಲಿಂದ ಇತ್ಲಾಗ ಮುಂದಕ್ಕೆ ಬಂದಿಲ್ಲ ಯಾರು.
ಒಟ್ಟಿನಲ್ಲಿ ಗಂಡಸರ ಜಾತ್ರೆ ಎಂದು ಕರೆಸಿಕೊಳ್ಳುವ ಮಹೇಶ್ವರ ಜಾತ್ರೆಯಲ್ಲಿ ಸಾವಿರಾರು ಜನರು ಪಾಲ್ಗೊಂಡು ಸ್ವಾಮಿಯ ದರ್ಶನ ಪಡೆದರೆ ಮಹಿಳೆಯರು ಈ ಜಾತ್ರೆಯಲ್ಲಿ ಏಕೆ ಪಾಲ್ಗೊಳ್ಳುವುದಿಲ್ಲ ಎಂಬುದು ತರ್ಕಕ್ಕೆ ನಿಲುಕದ ಪ್ರಶ್ನೆಯಾಗಿಯೇ ಉಳಿದುಕೊಂಡಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ದಿವ್ಯಾ, one Kannada news, Davanagere.